ಸರ್ ಸರ್ ಮಾತಾಡಿ ಸರ್.
ಇದೆ. ಹಾ,
ಸರ್, ಇವತ್ತು ಲೋಕಾಯುಕ್ತ ವಿಚಾರಣೆ ಬಂದಿದ್ರ ಫಸ್ಟ್ ಟೈಮ್ ಏನೇ?
ಲೋಕಾಯುಕ್ತ ಅವರು ಸಮನ್ಸ್ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು. ನಿನ್ನೆ ನಾನು ಬಾಗಿನ ಹೋಗಿದ್ರಿಂದ ಆಲ್ಮಟ್ಟಿಗೆ ಹೋಗಕ್ಕಾಗಿರ್ಲಿಲ್ಲ. ಸೊ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇವತ್ತು ಟೈಮ್ ಕೊಟ್ಟಿದ್ರು.
ಇಲ್ಲಿ ನೋಡಿ,
ಸೊ ಎರಡು ಗಂಟೆಗೂ ಹೆಚ್ಚು ಕಾಲ, ಆ, ಎರಡು ಮೂರು ಮೂರು ಗಂಟೆ ಹೆಚ್ಚು ಅವರು ಅನೇಕ ಪ್ರಶ್ನೆಗಳನ್ನ ಕೇಳಿದ್ದಾರೆ, ವಿಚಾರಣೆ ಮಾಡಿದ್ದಾರೆ.
ಯಾರು? ಮಂಜು, ಮಂಜು, ಕೈ ಮೇಲೆ ಕೈ, ಕ್ಯಾಮ್ರಾ, ಕ್ಯಾಮ್ರಾ.
ಉತ್ತರ ಎಲ್ಲ ಆ, ಕೊಟ್ಟಿದ್ದೇನೆ. ಇನ್ನ ದಾಖಲೆಗಳು ಕೆಲವರು ಕೇಳಿದ್ದಾರೆ, ಅದು ಕೂಡ ಕೊಡ್ತೇನೆ.
ಮತ್ತೆ ಬರಕ್ಕೆ.
ಮತ್ತೆ ಡೇಟ್ ಕೊಟ್ಟಿದ್ದಾರೆ ಸರ್, ಇಂಥದ್ದಲ್ಲೇ ಬರಬೇಕು ಅಂತ ಏನಾದ್ರು?
ಅದನ್ನ ಸ್ಟಡಿ ಮಾಡಿ ಕೊಡ್ ನೋಟಿಸ್ ಇಶ್ಯೂ ಮಾಡ್ತಾರೆ.
ಹಾಂ ಸರ್.
ಬಟ್ ಒಂದೇನಪ್ಪಾ ಅಂದ್ರೆ, ಇವ್ರಕ್ಕಿಂತ ಸಿ ಬಿ ಐನವರೇ ಪರವಾಗಿಲ್ಲ. ಇವ್ರು ಅಷ್ಟೊಂದು ಪ್ರಶ್ನೆಗಳು ಬೇರೆ ಬೇರೆ ವಿಚಿತ್ರ ಎಲ್ಲ ಕೇಳ್ತಾ ಇದ್ದಾರೆ.
ಹಾಂ ಸರ್.
ಸಿ ಬಿ ಐನವ್ರು ಇನ್ನೂ ನನಗೇನು ಕೇಳೇ ಇಲ್ಲ, ಒಂದಿನನೂ ಕರೀಲಿಲ್ಲ.
ಹಾಂ.
ಇವ್ರು ಆಲೇ ಕರೆದು ಬೇರೆ ಹಿಂಸೆ ಕೊಡ್ತಾವ್ರೆ.
ಏನೆಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ ಸರ್ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ?
ಎಲ್ಲ ನಾನು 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 ಅದೆಲ್ಲ ಹೇಳಕ್ಕಾಗಲ್ಲ.
ಹಾಂ ಸರ್.